ಇಲ್ಲಾಂದ್ರೆ ಹತ್ರ ಬನ್ನಿ, ಅವ್ರು ಹೇಳಿದಾರ. ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಏ ಅದು ಹಾಕಪ್ಪ, ಇದೇನು ಗ್ರೀನ್ ಹಾಕ್ಬಿಟ್ಟೆ ನೀನು? ಇಲ್ಲಿ ನೋಡಿ, ಕರೆಕ್ಟಾಗಿ ಪ್ರೊಡ್ಯೂಸರ್ಗಳು ಎಷ್ಟು ಜನ ಇದ್ದಾರೆ ಇಲ್ಲಿ, ಅಷ್ಟು ಜನ ಪ್ರೊಡ್ಯೂಸರ್ಸ್ ತರನೇ ಇದ್ದಾರೆ. ನಾನೊಬ್ಬ ಮಾತ್ರ ಗುರು ರಾಜ ಮೇಲೆ ಹಿಂಗೆ ಗುರು ಆಗ್ತಾ ಇದ್ದೆ ಇಡೀ ಸಿನಿಮಾನ. ದಿಗಂತ್ ಹಿಂಗೆ ನನ್ನ ಏನ್ ಮಾಡ್ಬಿಟ್ಟಿದ್ದೀರ ನೋಡಿ. ಇವ್ರು ನೋಡಿ, ನನಗೊಂದು ಸಾಂಗ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ದೇವ್ರು. ಧನ್ಯ ಮಾತ್ರ ಮಧ್ಯೆ ಬಂದು ಬಂದು ನನಗಾದ್ರೂ ಸಾಂಗ್ ಕೊಡಿ ಅಂತೇಳಿ ಕಿತ್ಕೊಂಡು. ಇವ್ರು ನೋಡಿ, ಈಗ ಮಾಡ್ತೀನಿ ಸರ್ ನಾನು ನೀವು ಹೇಳ್ದಂಗೆ ಸಾಂಗು ನಿಮ್ ಜೊತೆ ರೆಡಿ ಅಂತ ಹೇಳ್ತಿದಾರೆ ಅವ್ರು. ಇವ್ರೊಂಥರ ಸಂಪತ್ತರ ಆಚೆನೆ ನಿಂತ್ಕೊಂಡು ಡೈರೆಕ್ಟರ್ನ ಹಿಂದೆಯಿಂದ ಡೈರೆಕ್ಟ್ ಮಾಡ್ತಿದ್ದವ್ ನಾವು. ಹಂಗೆ ಅವ್ರ ಎಕ್ಸ್ಪ್ರೆಷನ್ ಅದೇ ಇಲ್ಲ ಕಾಣಿಸ್ಬಿಡ್ತಲ್ಲ ನಿಮ್ ಸಿನಿಮಾ ಜಡ್ಜ್ಮೆಂಟ್. ಈ ಜಡ್ಜ್ಮೆಂಟ್ ಅನ್ನೋದು it's the most important word of life, ತುಂಬಾ ಇಂಪಾರ್ಟೆಂಟ್. ಎನಿಥಿಂಗ್ ನಾವೇನ್ ಜಡ್ಜ್ಮೆಂಟ್ ತಗೋತೀವಿ, ಯಾವುದೇ ವಿಷಯ ಆದ್ರೂ ಸರಿ, ಯಾವುದೇ ಸಿನಿಮಾ ಆದ್ರೂ ಸರಿ, ಲೈಫಲ್ಲಿ ಆಗಿರ್ಬೋದು, ಲವ್ ಅಲ್ಲಿ ಆಗಿರ್ಬೋದು, ಎಂಥ ವಿಷಯ ಆದ್ರೂ ಆ ಜಡ್ಜ್ಮೆಂಟ್ ಅನ್ನೋ ಪದ ಮೇಲೆ ಕಂಪ್ಲೀಟ್ ನಿಂತ್ಕೊಳ್ಳೋದು, ಇಡೀ ಜೀವನ ನಿಂತ್ಕೊಳ್ಳೋದು the judgement you take ಅಂತ. So how did this judgement start? ಇದೆಲ್ಲ ಸ್ಟಾರ್ಟ್ ಆಗಿದ್ದು ಶಿವಗೌಡ ಇಂದ. ಅವನೇ ಕರ್ಕೊಂಡ್ ಬಂದಿದ್ದು. ನಾನು ಯಾವಾಗಲೂ ಹೇಳ್ತೀನಲ್ಲ, ನನಗೆ ಶಿವ ಹೆಂಗೋ ಒಂದು ರೂಪದಲ್ಲಿ ಯಾರನ್ನೋ ಕರ್ಕೊಂಬರ್ತಾರೆ ಅಂತ, ಹಂಗೆ ಗುರುರಾಜ್ ಅವರು ಶಿವಗೌಡ ಕರ್ಕೊಂಬಂದಿದ್ದು. That is where destiny starts ಅಂತ. ಇವ್ರು ಬಂದು ಶುರು ಮಾಡಿದ್ದು ಗಿಲ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ, ಅಂದ್ರೆ ಒಂದು ಗಿಲ್ಟ್ ಅಂತ ಆ ಥರ ಸಿನಿಮಾ ಶುರು ಆಗಿ the guilt ಅಂತ ಟೈಟ್ಲು ಇಟ್ವಿ. ಆಮೇಲೆ ಹೋದ್ರು ಜಡ್ಜ್ಮೆಂಟ್ ಅಂತ ಟೈಟ್ಲ್ ಇಟ್ಕೊಂಡ್ಬಂದ್ರು. ಅಂದ್ರೆ ನಾನು ಕೊಟ್ಟಿದ್ದ ಟೈಟ್ಲ್ ಬೇಡ ಅಂತ ಅವ್ರಿಗೆ. ಅವ್ರ ತಲೆಯಲ್ಲಿ ಏನೋ ನಾನು ಅನ್ಕೊಂಡಂಗೆ ಸಿನಿಮಾ ಹೋಗ್ಬೇಕು, ನಾನೇ ಗುರು ಇಲ್ಲಿ, ನಾನೇ ರಾಜ ಇಲ್ಲಿ, ಇವನು ಯಾವ ರವಿಚಂದ್ರನ್ ಅಂತ ಅವ್ರ ತಲೆಯಲ್ಲಿ. ಸೊ ಅಲ್ಲಿಂದ ಶುರು ಆಗಿತ್ತು ಜಡ್ಜ್ಮೆಂಟು. ಕರೆಕ್ಟಾ?
ಗಿಲ್ಟ್ ಅಂತ ಹೆಸರಿಟ್ಟು ನನಗೆ ರವಿಚಂದ್ರನ್ ಹೆಂಗ್ ಗಿಲ್ಟ್ ಆಗ್ತಾರ?
ಕತೆ ಅದೇ ತಾನೇ ರೀ. ಸರಿ, ಓಕೆ, ಇವಾಗ ಜಡ್ಜ್ಮೆಂಟ್ ನಿಮ್ದೇ ತಾನೆ ಟೈಟ್ಲು. ಎದೆ ತಟ್ಕೊಂಡು ನಿಂತ್ಕೊಂಡು ನಂದೇ ಟೈಟ್ಲು ಅಂತ ಹೇಳಿದ್ದೀರಾ ಅಲ್ವಾ?
ವಿಡಿಯೋ ನೋಡಿದಿರ?
ಆ ನೀವೇ ನೀವೇ ಕಳ್ಸಿದಿರಾ? ಆ ಬಟ್ ಜಡ್ಜ್ಮೆಂಟ್ ನಿಮ್ದು ಅಲ್ಲ, ಪುಟ್ಕೋಸಿ ನಮ್ದು ಅಲ್ಲ, ಆ ಜನ ಕೂಡ ಜಡ್ಜ್ಮೆಂಟೇ ಫೈನಲ್. ಕರೆಕ್ಟಾ? ನಮ್ದು ನಿಮ್ದು ಏನೋ ಜಡ್ಜ್ಮೆಂಟ್ ನಡೆಯಲ್ಲ, ಅವ್ನ ತೀರ್ಪು ಅವ್ನೇನ್ ಕೊಡ್ತಾನೆ ಅದೇ ಜಡ್ಜ್ಮೆಂಟ್ ಆಗೋದು final. That is the most important. ಈಗೆಲ್ಲ ಇಲ್ಲಿರೋರೆಲ್ಲ ಹೇಳಿದ್ರು, ಎಲ್ಲರೂ ನನ್ ಕಂಡ್ರೆ ಖುಷಿ ಆಯ್ತು ಖುಷಿ ಆಯ್ತು ಅಂತ. ಅದೇ ನನಗೂ ನಿಮ್ ಜೊತೆ ಆಕ್ಟ್ ಮಾಡಕ್ ಅಷ್ಟೇ ಖುಷಿ ರೀ. ನಿಮ್ಗಳ ಜೊತೆ ನಿಮ್ಮನ್ನೆಲ್ಲ ಸಿನಿಮಾದಲ್ಲಿ ಈ ತರ ಬಂದಾಗೆಲ್ಲ ನಮಗೂ ಖುಷಿ, ಇವ್ರನ್ನೆಲ್ಲ ಭೇಟಿ ಮಾಡಿರಲ್ಲ ನಾವು. ಯಾಕಂದ್ರೆ ನಮ್ಮನ್ನ ಸೈಡಲ್ಲಿ ತಳ್ಳಿಬಿಟ್ಟಿದ್ರು, ರವಿಚಂದ್ರನ್ ಭಯ, ರವಿಚಂದ್ರನ್ ಹಿಂಗೆ, ರವಿಚಂದ್ರನ್ ಹಂಗೆ ಎಲ್ಲ ಹೇಳಿ ಹೇಳಿ ಇವ್ರುಗಳಿಗೆಲ್ಲ ಇವ್ರದೇ ಒಂದು ಕಲ್ಪನೆ, ಇವರೇ ಒಂದು ಲೋಕದಲ್ಲಿ ಇದ್ದಾರೆ ಎಲ್ಲಾರು. ನಾನ್ ಸಿನಿಮಾದಲ್ಲಿ ಮೊದಲನೇ ದಿವಸದಿಂದ ಇವತ್ತವರೆಗೂ ಆ ಸಿನಿಮಾ ಕ್ಯಾಮ್ರಾ ಬಂದ್ ಮುಂದೆ ನಿಂತ್ರೆ ಅದರಷ್ಟು ಪ್ರೀತಿಸೋದು ಯಾವ್ದನ್ನು ಪ್ರೀತಿಸೋದಿಲ್ಲ ನಾನು. ಅಲ್ಲಿ ಯಾರು ಬಂದ್ರು ಹಂಗೆ ಇರ್ತೀನಿ ನಾನು. ಏನ್ ಲೀಲಾ ಲೀಲಾ ಜಾಲವಾಗಿದ್ದೆ ಲೀಲಾ ಜಾಲವಾಗಿದ್ದೆ ಅಂದ್ರೆ ಅವ್ರು ಕೊಡ್ತಿದ್ದ ಡೈಲಾಗ್ಗಳು ಹಂಗಿತ್ತು.
ನಾನು ಬದಲಾಯಿಸಂಗಿರ್ಲಿಲ್ಲ, ಬದಲಾಯಿಸಕ್ ಬಿಡೋದಿಲ್ಲ. ಮುಚ್ಕೊಂಡು ಮಾತಾಡ್ರಿ ಇದನ್ನೇ ಹತ್ರ ಹಿಂದೆ ಕೂತ್ಕೊಂಡು ಅದನ್ನೇ ಮಾತಾಡಕ್ಕೆ ಹೇಳಯ್ಯ ಅಂತ ಹೇಳೋರು. ನನಗೇನ್ ಅದು ಬರೋದಿಲ್ಲ ಬಾಯಲ್ಲಿ ನನಗೆ. ಹತ್ತತ್ರ ನೂರ ಎಂಟು ಕೇಸ್ ಹೇಳಿಸಿದ್ದಾರೆ ನನ್ನ ಕೈಲಿ. ಅವ್ರು ಹೇಳ್ರಲ್ಲ, ಅವ್ರ ರೈಟ್ರು, ನಮ್ಮ ಅವ್ರ ಹೆಸರು ವಾಸುದೇವನ. ಅಯ್ಯೋ, ನನ್ನ ಜೀವನದಲ್ಲಿ ನಡೆದ್ರೆ ಎರಡು ಕೇಸೇ ನೆನಪಿಲ್ಲ ನನಗೆ. ಇವ್ರು ಯಾವ ಯಾವ ಕೇಸ್ಗಳು ಡೆಲ್ಲಿಯಲ್ಲಿ ಅದ್ ನಡೀತಂತೆ. ಕೊನೆಗೆ ಜಡ್ಜ್ಗೂ ಹೇಳದೆ, ಹೇಳ್ರಿ ಜಡ್ಜ್ ಈ ಕೇಸ್ ತಗೊಂಡ್ರಿ ರೆಫರ್ ಮಾಡ್ರಿ ಅಂತ ಜಡ್ಜ್ಗಳು ಉಗ್ದಾಕ್ಬಿಟ್ಟಿದ್ದೀನಿ ನಾನು ಸಿನಿಮಾದಲ್ಲಿ. ಆ ರೇಂಜ್ ಕೇಸ್ಗಳು ಅಷ್ಟು ನಾಲೆಜಬಲ್, ಅವ್ರು ಅಷ್ಟು ತಿಳ್ಕೊಂಡಿದ್ದಾರೆ, ಅಷ್ಟು ವಿಷಯನ ಹೇಳಿಸ್ಬೇಕು ಅನ್ನೋದು ಅವರಲ್ಲಿ ಒಂದು ಉದ್ದೇಶ. ಏನಂದ್ರೆ, ನೀವು ಹೇಳ್ಬೇಕು ಸರ್, ಈ ವಿಷಯಗಳು ನೀವು ಹೇಳ್ಬೇಕು, ನಿಮ್ಮ ಬಾಯರ ಒಳ್ಳೆ ವಿಷಯಗಳು ಹೇಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂದ್ರು. ಆಯ್ತು, ನಾನು ನಿಮಗೆ ಅದನ್ನ ಹೇಳಿದ್ದೀನಿ ಅಂತ ಅನ್ಸುತ್ತೆ, ನೀವು ಅನ್ಕೊಂಡ್ರು ತಲುಪಿದ್ದೀನಿ ಅಂತ ಅನ್ಸುತ್ತೆ. So that is my job and I love working with all you people. I am happy to be a part of this project. ಒಂದು ವರ್ಷ ತಗೊಂಡ್ರಿ ಅಲ್ವಾ? ಒಂದು ವರ್ಷ ನಮ್ಮಿಂದ ಅಲ್ಲ, ನಿಮ್ಮಿಂದ ಅಂತ ಹೇಳ್ಬಿಡಿ ಸ್ಟೇಜಲ್ಲಿ ಅಲ್ವಾ? ಹಾ, ನೀವೇ ತಗೊಂಡಿದ್ದು, ನಿಮ್ದೇ ಜಡ್ಜ್ಮೆಂಟು, ಡೆಲ್ಲಿ ನಿಮ್ದೇ, ಎಲ್ಲ ನಿಮ್ದೇ. ನಾವು ಬರೀ ಮೂವತ್ತು ದಿವಸ ಆಕ್ಟ್ ಮಾಡಿದೀವಿ, ನೀವು ಹೇಳಿದ ದಿವಸ ಬಂದಿದ್ದೀವಿ, ಹೋಗಿದ್ದೀವಿ. ಹನ್ನೆರಡು ಸಾವಿರ ಕೋರ್ಟಲ್ಲಿ ಹುಚ್ಚಾಡಿದ್ದೀರ ನನ್ನ, ಕರೆಕ್ಟಾ? ಎಲ್ ಬಿಟ್ರಿ ನನ್ನ? ಒಂದೇ ಕೋರ್ಟ್ ಒಂದೇ ಶರ್ಟ್, ಬಜೆಟ್ ಉಳಿಸ್ಕೊಂಡ್ರಿ. ಹಾ, ಎಷ್ಟು ಮೋಸ ಮಾಡಿದ್ರಿ, ಎಷ್ಟು ಸುಳ್ಳು ಹೇಳಿದ್ರಿ. ಒಂದ್ ಹಾಡು ಕೊಡ್ತೀನಿ ಅಂದ್ರಿ, ಕೊಡ್ಲಿಲ್ಲ. ಮಾಡಿರೋ ಹಾಡನ್ನು ಕಿತ್ತಾಕ್ಬಿಟ್ರಿ. ಆ ದಾಸರು ಅದಕ್ಕೆ ಬೇರೆ ಒಂದು ರೆಡ್ ಲೈಟ್ ಹಾಕ್ಬಿಟ್ರಿ, ರೆಡ್ ಲೈಟ್ ಇರೋದು ತಕ್ಕಂಗೆ ಸಾಂಗ್ ತೆಗೆದು ಕೊನೆ ನೀವೇ ಚೆನ್ನಾಗಿಲ್ಲ ಅಂದ್ರಿ. ನಾನು ಸ್ಪಾಟ್ ಅಲ್ಲಿ ಹೇಳಿದೆ ಚೆನ್ನಾಗಿಲ್ಲ ಸರ್ ಈ ರೆಡ್ ಲೈಟ್ ಅಂತ, ನೀವು ಕೇಳಲಿಲ್ಲ, ಕೊನೆಗೆ ತೆಗೆದಾಕ್ಬಿಟ್ರಿ ಅದನ್ನ. ಈ ಸಿನಿಮಾ ಕತೆ ಸಿಂಪಲ್ ಇದು ನೋಡಿ. ಅವ್ನು ನೋಡಿ ಎಷ್ಟು ಅಪಾವಿ ತರ ಕೂತವನೆ, ಅಲ್ವೇ ಅಲ್ಲ ಅಂತ ಅನ್ಸುತ್ತಲ್ವ ನಮ್ಗೆ? ಅದೇ ಕತೆ. ಅವನು ನೋಡಿದ ತಕ್ಷಣ ಅವ್ನು ಒಳ್ಳೆಯವನು ಅಂತ ಅನ್ಸೋದಿಲ್ಲ ಜೀವನದಲ್ಲಿ ಯಾವತ್ತು. ಏನೋ ಮಗ ಸರಿ ಇಲ್ವಲ್ಲ ಇವನು, ಏನೋ ಸರಿ ಇಲ್ಲ ಇವನಲ್ಲಿ ಅಂತ ಅನಿಸ್ತಾನೆ ಇರುತ್ತೆ. ಆ ಜ ಅದನ್ನ ನಾನು ಅದನ್ನೇ ತಗೊಳ್ಳೋ ಸಿನಿಮಾದಲ್ಲಿ ನಾನು ಅವನ್ನ ತಗೊಂಡೋಗಿ ಒಳಗಾಕ್ಬಿಡ್ತೀನಿ. ಆಮೇಲೆ ಗೊತ್ತಾಗುತ್ತೆ ಇವ್ನು ಪಾಪ ಒಳ್ಳೆಯವನು ಅಂತ. ಆಮೇಲೆ ಬಿಡ್ಸಕ್ ಒದ್ದಾಡ್ತೀನಿ ಸಿನಿಮಾದಲ್ಲಿ. ಕರೆಕ್ಟಾ? ಹೇಳ್ಬೋದಾ ಕತೆ? ಸಾಕು, ಜಾಸ್ತಿ ಬೇಡ. ನೀವೇ ಎಷ್ಟು ಹೇಳಿದಿರಿ ನೀವು ಸಿನಿಮಾದಲ್ಲಿ, ಎಲ್ಲಾ ಕಡೆ ನೀವೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ರೆ, ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ? ಆ ಮಧ್ಯದಲ್ಲಿ ಬೇರೆ ಏನೋ ಬಂದು ಏನೋ ಮಾಡಿ ಹಿಂಗಂದ್ರಿ. ಟಿವಿ ಪೂರ್ತಿ ಆಂಕರ್ಸ್ಗಳ ಕೆಲಸನೇ ಇಲ್ವಲ್ರಿ, ಎಲ್ಲ ನೀವೇ ಮಾಡಿದ್ದೀರಾ ಅಲ್ವಾ? ಬನ್ನಿ, come sit here, start your interview. ಸೇರ್ಕೊಡ್ರ, mic ಕೊಡ್ರ ಫಸ್ಟ್. ನೀವು ಬೇಕಾಗಿ ಇಲ್ಲಿ ಮಾತ್ರ ಇವ್ನ ಇಟ್ಕೊಂಡ್ರಿ. ಪಾಪ ನಾನು ನೋಡಿದ್ರೆ ಭಯ ಭಯ ಅಂತಾರೆ, ಈಗ ಎಲ್ಲೋಯ್ತು ಭಯ ನೋಡೋಣ.